ದೊಡ್ಡ reality show Bigg Boss season 12ರ promo ಕೆಲವು ದಿನಗಳ ಹಿಂದೆ ಬಿಡುಗಡೆಯಾಗಿದ್ದು, ಲೋಗೋ ಕೂಡ ಬಿಡುಗಡೆ ಆಗಿದೆ. Bigg boss season 12ರ ಸ್ಪರ್ಧಿಗಳಲ್ಲಿ ಯಾರೆಲ್ಲ ಬರ್ಬೋದು ಎಂದು ಜನಗಳಲ್ಲಿ ಕುತೂಹಲ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸುದ್ದಿ ಮಾಡಿದಂತಹ ಹೆಸರುಗಳಲ್ಲಿ ನಮ್ಮೆಲ್ಲರಿಗೂ ಹೆಸರುಗಳು ನೋಡುವುದಾದರೆ ನಮ್ಮೆಲ್ಲರಿಗೂ ಅಚ್ಚರಿ ಆಗ್ಬೋದು. ಯಾಕೆಂದರೆ ಖ್ಯಾತ ಯೂಟ್ಯೂಬರ್ ಆದಂತಹ ಸಮೀರ್ MD ದೂತ ಅವರು ಸಹ ಬರ್ಬೋದು ಎಂದು ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಇವರ ಹೆಸರು ಬರ್ತಾ ಇದೆ. ಮತ್ತೊಬ್ಬರು ಗಿಲ್ಲಿ ನಟ. ರಿಯಾಲಿಟಿ ಶೋಗಳಿಂದ ಅಂದರೆ DKD dance Karnataka ಡ್ಯಾನ್ಸಿಂದ ಜನಪ್ರಿಯವಾದಂತಹ ಗಿಲ್ಲಿ ನಟ ಇವರು ಸಹ ಬರ್ಬೋದು ಎಂದು ಸಾಕಷ್ಟು ಸುದ್ದಿ ಇದೆ. ಮತ್ತು ಮತ್ತೊಬ್ಬರು ಖ್ಯಾತ ಯೂಟ್ಯೂಬರ್ ಆದಂತಹ ಡಾಕ್ಟರ್ ಬ್ರೋ ಇವರು ಸಹ ಬರ್ಬೋದು ಎಂದು ಹೇಳಲಾಗ್ತಿದೆ. ಸೀರಿಯಲ್ನಿಂದ, ಅಗ್ನಿಸಾಕ್ಷಿ ಸೀರಿಯಲ್ನಿಂದ ಜನಪ್ರಿಯವಾದಂತಹ ವಿಜಯ್ ಸೂರ್ಯ ಅವರು ಸಹ ಬರ್ಬೋದು ಎಂದು ಹೇಳಲಾಗ್ತಿದೆ. ಮತ್ತು ಟಿವಿ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡುವಂತಹ ಜ್ಯೋತಿಷ್ಯ ಹಾಗೂ ರಾಶಿಗಳ ಬಗ್ಗೆ ಮಾಹಿತಿ ನೀಡುವಂತಹ ಆನಂದ ಗುರುಜಿ ಅವರು ಸಹ ಬರ್ಬೋದು ಎಂದು ಹೇಳ ಸಾಕಷ್ಟು ಸುದ್ದಿ ಇದೆ. ಮತ್ತು ಇನ್ನೊಂದು ರಿಯಾಲಿಟಿ ಶೋ ಸರಿಗಮಪ ದಿಂದ ಜನಪ್ರಿಯವಾದಂತಹ ಬಾಳು ಬೆಳಗುಂದಿ ಸಹ ಅವರು ಸಹ ಬರಬಹುದು. ವಿಶೇಷ ಅಂದರೆ ಇವರು ಉತ್ತರ ಕರ್ನಾಟಕದವರು ಆಗಿದ್ದಾರೆ. ಮತ್ತು ಸೀರಿಯಲಿಂದ ಮತ್ತೊಬ್ಬರು ಸೀರಿಯಲಿಂದ ಪುಟ್ಟಕ್ಕನ ಮಕ್ಕಳು ಸೀರಿಯಲಿಂದ ಮನೆ ಮನೆ ಮಾತಾದಂತಹ ಶ್ರೀಕಂಠಿ ಅವರು ಸಹ ಬರ್ಬೋದು ಎಂದು ಸಾಕಷ್ಟು ನಿರೀಕ್ಷೆ ಇದೆ. ಮತ್ತೊಬ್ಬರು ನಟ ಪಂಕಜ್, ಅಂದರೆ ಸಿನಿಮಾಗಳಲ್ಲಿ ನಟನೆ ಮಾಡುವಂಥ ನಟ ಪಂಕಜ್ ಅವರು ಸಹ ಬರ್ಬೋದು ಎಂದು ಹೇಳಲಾಗ್ತಿದೆ. ಇವರಲ್ಲಿ ನಿಮ್ಮ ಫೇವ್ರೇಟ್ ಸ್ಪರ್ಧಿ ಯಾರು ಎಂದು ಕಮೆಂಟ್ ಮೂಲಕ.